ನಮಸ್ತೆ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. 16.10.2025 ಗುರುವಾರ ಬೆಳಗ್ಗೆ 10ಕ್ಕೆ ಅಖಿಲ ಕರ್ನಾಟಕ ಹೂಗಾರ ಮಹಾಸಭಾ ಕೊಪ್ಪಳ ಜಿಲ್ಲೆ ಮತ್ತು ಕುಕ್ಕನೂರು ತಾಲೂಕು ಘಟಕ ಯಲಬುರ್ಗಾ ಇವರಿಂದ ಶ್ರೀ ಬಸವಾದಿ ಶಿವಶರಣ ಹೂಗಾರ ಮಾದಯ್ಯ ಅವರ 8ನೇ ಜಯಂತ್ಯೋತ್ಸವ ಭಾವಚಿತ್ರ ಮೆರವಣಿಗೆ ನಡೆಯಲಿದೆ.
16.10.2025 ಗುರುವಾರ ಬೆಳಗ್ಗೆ 10ಕ್ಕೆ ಅಖಿಲ ಕರ್ನಾಟಕ ಹೂಗಾರ ಮಹಾಸಭಾ ಕೊಪ್ಪಳ ಜಿಲ್ಲೆ ಮತ್ತು ಕುಕ್ಕನೂರು ತಾಲೂಕು ಘಟಕ ಯಲಬುರ್ಗಾ ಇವರಿಂದ ಶ್ರೀ ಬಸವಾದಿ ಶಿವಶರಣ ಹೂಗಾರ ಮಾದಯ್ಯನವರ 8ನೇ ಜಯಂತ್ಯೋತ್ಸವ ಭಾವಚಿತ್ರ ಮೆರವಣಿಗೆ ಮತ್ತು 108 ಕುಂಭಮೇಳ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ. ಸ್ಥಳ ಬುದ್ಧ ಬಸವ ಅಂಬೇಡ್ಕರ್ ಭವನ, ಯಲಬುರ್ಗಾ. ಈ ಕಾರ್ಯಕ್ರಮದಲ್ಲಿ ತಾಲೂಕು ಹೂಗಾರ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ವಿನಂತಿ. ರಂಗಭೂಮಿ ನ್ಯೂಸ್ ಕೊಪ್ಪಳ. ಸಂಪಾದಕರು ಹೂಗಾರ ವಿಶ್ವನಾಥ್ ಸಾಹುಕಾರ್, 9481941999.
ಇದಾಗಿತ್ತು ಈ ಕ್ಷಣದ ರಂಗಭೂಮಿ ನ್ಯೂಸ್. ನಮಸ್ಕಾರ.